Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ದೀಪಾವಳಿ ಹಬ್ಬ ಎಲ್ಲರ ಜೀವನದಲ್ಲೂ ಬೆಳಕನ್ನು ತರಲಿ, ನಿಮ್ಮ ಕಷ್ಟಗಳು ಹೋಗಿ ಸಂತೋಷದ ದಿನಗಳು ನಿಮ್ಮ ಹತ್ತಿರ ಆಗಲಿ ಅಂತಂದ್ಬಿಟ್ಟು ನಾನು ಕೂಡ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಕೂಡ ಈ ಬೆಳಕಿನ ಹಬ್ಬ ಒಳ್ಳೆಯದನ್ನು ಮಾಡಲಿ ಸ್ನೇಹಿತರೆ. ನೋಡಿ, ದೀಪಾವಳಿ ಹಬ್ಬ ಅಂದರೆ ಒಂಥರ ಎಲ್ರಿಗೂ ಸಂಭ್ರಮ ಜಾಸ್ತಿ ಸ್ನೇಹಿತರೆ. ಆದರೆ ನಾವು ಹಬ್ಬ ಮಾಡಲಿ ಅಥವಾ ಪೂಜೆಯನ್ನು ಮಾಡಲಿ ಮಾಡದೇ ಇದ್ದರೂ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಪ್ರಕೃತಿಯಲ್ಲಿ ತುಂಬಾ ಶಕ್ತಿ ಅನ್ನೋದು ಇದೆ. ಈ ದಿನ ನಮಗೆ ಸಂಜೆ ಅಂದರೆ ಒಂದು ಪೂರ್ತಿಯಾಗಿ ಸಂಜೆನೂ ಇಲ್ಲ, ಆ ಕಡೆ ಮಧ್ಯಾಹ್ನನೂ ಇಲ್ಲ, ಮೂರು ನಲ್ವತ್ನಾಲ್ಕಕ್ಕೆ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಮಂಗಳವಾರ ಸಂಜೆ ಐದು ನಲ್ವತ್ನಾಲ್ಕರವರೆಗೂ ಇರೋದ್ರಿಂದ ಈ ದಿನ ಮಂಗಳವಾರ ಎರಡೂ ದಿನ ಕೂಡ ನೀವು ಈ ಪರಿಹಾರವನ್ನು ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಮಾಡಿಕೊಳ್ಬಹುದು. ಸೋಮವತಿ ಅಮಾವಾಸ್ಯೆ ಸೋಮವಾರ ಬಂದಿರೋದ್ರಿಂದ ಸ್ನೇಹಿತರೆ, ಇನ್ನು ನಮಗೆ ಈ ಎರಡೂ ದಿನ ಕೂಡ ಅಮಾವಾಸ್ಯೆಯ ಒಂದು ಆ ಸಮಯ ಅನ್ನೋದು ಇರೋದ್ರಿಂದ ತುಂಬ ಜನಕ್ಕೆ ಯಾವ ದಿನ ಈ ಎರಡರಲ್ಲಿ ಅನುಕೂಲ ಆಗುತ್ತೋ ಆ ಸಮಯಕ್ಕೆ ಪರಿಹಾರವನ್ನು ಮಾಡಿಕೊಳ್ಬಹುದು. ಪ್ರಕೃತಿಯಲ್ಲಿ ತುಂಬಾ ಶಕ್ತಿ ಅನ್ನೋದು ಇರುತ್ತೆ. ಯಾರಿಗೆ ಬಹಳ ನಂಬಿಕೆ ಇಟ್ಟು ಈ ಪರಿಹಾರವನ್ನು ಮಾಡ್ತಾರೋ ಅವರಿಗೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಾಡಿಕೊಂಡಿಲ್ಲ ಅಂದರೆ ಕೆಟ್ಟದ್ದಾಗುತ್ತೆ ಅಂತ ಏನೂ ಇಲ್ಲ. ಯಾಕಂದರೆ ನಂಬಿಕೆಯಿಂದ ಮಾಡಿಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಈ ಪರಿಹಾರಕ್ಕೆ ಏನು ಬೇಕು ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ನಮಗೆ ಮಂಗಳವಾರ ಕೂಡ ಇದು ಮಾಡಿಕೊಂಡ್ರೆ ಇನ್ನೂ ಬೆಸ್ಟು. ಯಾಕಂದರೆ ಮಂಗಳವಾರ ಕೂಡ ಅಮಾವಾಸ್ಯೆ ಇರೋದ್ರಿಂದ ಬೇವಿನ ಮರ ಅನ್ನೋದು ತುಂಬ ಆ ಒಂದು ಆ ದೇವತೆಗಳು, ಶಕ್ತಿ ದೇವತೆಗಳು ನೆಲೆಸಿರುವಂಥದ್ದು. ಈ ಮರದಲ್ಲಿ ತುಂಬಾ ಒಂದು ಶುದ್ಧವಾದ ಗಾಳಿ ಅನ್ನೋದು ಕೂಡ ಬರುತ್ತೆ. ನಾವು ಆರೋಗ್ಯ ದೃಷ್ಟಿಯಿಂದ ಕೂಡ ಇದನ್ನು ತುಂಬಾ ಬಳಸ್ತೀವಿ. ಈ ಮರದ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಆ ಸಮಸ್ಯೆಗಳು ಅನ್ನೋದು ರಿಪೀಟ್ ಆಗೋದಿಲ್ಲ. ಮಾನವ ಜೀವನದಲ್ಲಿ ಬರುವಂಥ ಬಹಳ ಮುಖ್ಯವಾಗಿರುವಂಥದ್ದು ಅಂದರೆ ಅಸೂಯೆ ಜಾಸ್ತಿ. ಯಾಕಂದರೆ ನಾವು ಇನ್ನೊಬ್ಬರ ಕಾಲು ಎಳೀತಾ ಇರ್ತೀವಿ. ನಾವು ಮುಂದೆ ಹೋಗಬೇಕು ಅನ್ನುವ ಪ್ರಯತ್ನಕ್ಕಿಂತ ಇನ್ನೊಬ್ಬರು ಮುಂದೆ ಹೋಗ್ತಾ ಇದ್ದಾರೆ ಅನ್ನುವಂಥ ಒಂದು ಅಸೂಯೆ ಜಾಸ್ತಿ ಇರುತ್ತೆ ತುಂಬ ಜನರ ಹತ್ರ ಸ್ನೇಹಿತರೆ. ಅದಕ್ಕೆ ನಾವು ಆ ಒಂದು ಆ ಪ್ರಭಾವ ಅನ್ನೋದು ನಮ್ಮ ಮೇಲೆ ಬಿದ್ದಾಗ ನಾವು ಮೇಲಕ್ಕೆ ಹೋಗೋದಿಲ್ಲ, ಅಂದರೆ ಏಳಿಗೆ ಆಗೋದಿಲ್ಲ, ಅಲ್ಲಲ್ಲಲ್ಲಲ್ಲೇ ಸ್ಟ್ರಕ್ ಆಗುತ್ತೆ, ಜಗಳಗಳಾಗುತ್ತೆ. ಏನೇ ಒಂದು ಕೆಲಸ ಕೈಗೆತ್ಕೊಂಡ್ರೂ ಕೂಡ ಅದು ಸರಿಯಾಗಿ ನೆರವೇರೋದಿಲ್ಲ. ತುಂಬ ಅಬ್ಸರ್ವ್ ಮಾಡಿರಬಹುದು ನೀವು. ಅಂತಹ ಪರಿಹಾರ ಮಾತ್ರ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬಹುದು. ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂಥ ಶಕ್ತಿ ಇದಕ್ಕಿದೆ. ಒಂದು ಕಾಗದ ತಗೊಳ್ಳಿ, ರಹಸ್ಯವಾಗಿ ಮಾಡ್ಕೊಳ್ಳಿ, ಯಾರಿಗೂ ತಿಳಿಸೋದಕ್ಕೆ ಹೋಗ್ಬೇಡಿ. ಯಾಕಂದರೆ ನಮ್ಮ ಮನೆಯಲ್ಲೇ ಇರುವಂಥವ್ರಿಗೂ ಕೂಡ ಒಂದೊಂದು ಬಾರಿ ನಮ್ಮ ಸಮಸ್ಯೆಗಳು ಏನಿದೆ ಅನ್ನೋದು ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಥವಾ ಅವರು ಅರ್ಥನೂ ಮಾಡ್ಕೊಂಡಿರೋದಿಲ್ಲ. ಅಂಥ ಸಮಯಗಳಲ್ಲಿ ಕಾಗದದ ಮೇಲೆ ಬಹಳ ಮುಖ್ಯವಾಗಿರುವಂಥ ನಿಮ್ಮ ಕೋರಿಕೆಯನ್ನು ಅದರ ಮೇಲೆ ಒಂದು ಕೆಂಪು ಪೆನ್ನಿದ್ರೆ ತಗೊಂಡು ಬರೆದು ಬಿಡಿ. ಸ್ವಲ್ಪ ಸಾಸಿವೆಯನ್ನು ಹಾಕಿ, ಸ್ವಲ್ಪ ಉಪ್ಪನ್ನು ಸ್ವಲ್ಪ ಹಾಕಿ, ಹಾಗೂ ನೋಡಿ ಒಣಮೆಣಸಿನಕಾಯಿ ನಾಲ್ಕು ತೊಟ್ಟು ತುದಿ ಇರಬೇಕು. ಒಣಮೆಣಸು ಅನ್ನೋದು ನಿಜವಾಗ್ಲೂ ನಮಗೇನಾದರೂ ಶತ್ರುಗಳಿದ್ದರೆ ಅವರನ್ನು ಧ್ವಂಸ ಮಾಡುವಂತೆ, ಅವರು ನಮಗೇನಾದರೂ ಕೆಟ್ಟದ್ದು ಮಾಡ್ತಾಯಿದ್ರೆ, ಅವರು ನಮ್ಮ ಜೀವನದಲ್ಲಿ ತುಂಬ ಆಟಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಸುಟ್ಟು ಭಸ್ಮ ಆಗುತ್ತೆ. ಅಷ್ಟೊಂದು ಶಕ್ತಿದಾಯಕವಾದ ಪರಿಹಾರ ಇದಾಗಿದೆ. ಇದನ್ನು ಮಡಚಿಬಿಟ್ಟಿದ್ದೆ ನೀವು ದೃಷ್ಟಿಯನ್ನು ತಗೊಳ್ಳಿ, ಅಂದರೆ ನಿಮ್ಮ ತಲೆಯ ಸುತ್ತು ಅದನ್ನು ಏಳು ಬಾರಿ ಸುತ್ತಬೇಕಾಗುತ್ತೆ. ಕ್ಲಾಕ್ ವೈಸ್ ಮಾತ್ರ ಅದನ್ನು ಸುತ್ತಕೊಳ್ಳಿ. ಈ ಪರಿಹಾರವನ್ನು ನೀವು ಯಾವಾಗ ಈ ಎರಡು ದಿನಗಳಲ್ಲಿ ಯಾವುದೋ ಒಂದು ದಿನ ಮುಖ್ಯವಾಗಿ ಮಾಡ್ಕೊಳ್ಳಿ. ಬೇಗ ನಿಮ್ಮ ಕೋರಿಕೆ ನೆರವೇರುವಂತೆ ಮಾಡುತ್ತೆ. ತದನಂತರ ಇದನ್ನು ಪೊಟ್ಟಣ ಕಟ್ತೀರಲ್ವಾ, ತಗೊಂಡೋಗಿದ್ದೆ ಬೇವಿನ ಮರದ ಹತ್ರ ನಿಂತ್ಕೊಂಡು ಪ್ರಾರ್ಥನೆ ಮಾಡಬೇಕು. ನಂಬಿಕೆಯಿಂದ ಎಲ್ಲ ರೀತಿಯ ಸಮಸ್ಯೆಗಳು, ನಮ್ಮ ಮನೆಯಲ್ಲಿರುವಂಥ ದೋಷಗಳು, ನಮ್ಮ ಮೇಲೆ ಇರುವಂಥ ಶತ್ರುಗಳ ಒಂದು ಅಟ್ಟಹಾಸ ಅನ್ನೋದು ಇದೆ, ಅವರುಗಳಿಗೂ ಕೂಡ ಒಂದು ಬುದ್ಧಿ ಕಲಿಸುವ ರೀತಿ ಈ ಪರಿಹಾರ ನಮಗೆ ಕೈ ಹಿಡಿಬೇಕು. ನಮಗೆ ಏನೇನೆಲ್ಲ ಕುಂದುಕೊರತೆಗಳಿರುತ್ತೆ ನೋಡಿ, ಅದನ್ನೆಲ್ಲವೂ ಹೇಳ್ಕೊಳ್ಬೇಕು. ನಂಬಿಕೆಯಿಂದ ಮಾಡ್ಕೊಳ್ಳಿ. ಈ ಪೊಟ್ಟಣವನ್ನು ನೀವೇನು ಮಾಡಬೇಕು, ಪ್ರಾರ್ಥನೆ ಮಾಡ್ತೀರಾ, ತದನಂತರ ಅದನ್ನು ಆ ಬೇವಿನ ಮರದ ಹತ್ರ ಹಾಕಬೇಕು. ಸುಮಾರು ಜನಕ್ಕೆ ಯಾಕೋ ನಮಗೆ ಈ ಪರಿಹಾರ ವರ್ಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರು ಅಕ್ಕ ನಾವು ಎಷ್ಟೆಲ್ಲ ಮಾಡ್ಕೊಳ್ತಾ ಇದ್ದೀವಿ, ಒಂದೊಂದು ಸಾರಿ ಆಗ್ತಾನೇ ಇಲ್ಲಕ್ಕ ಅಂತ. ಇದನ್ನು ಒಮ್ಮೆ ನೀವು ಪ್ರಯತ್ನಿಸಿ. ಇದನ್ನು ಮಾಡಿದ ಮೇಲೆ ನಾವು ಮತ್ತೆ ಆ ಮರವನ್ನು ಹಿಂತಿರುಗಿ ನೋಡಬಾರ್ದು. ಇದನ್ನು ಮಾಡಿದ ತಕ್ಷಣ ಅಲ್ಲಿ ಹಾಕ್ತೀವಿ, ವಾಪಸ್ ಬರ್ತಾ ಇರಬೇಕು ಸ್ನೇಹಿತರೆ. ನಾವು ಮತ್ತೆ ಅದನ್ನು ತಿರುಗಿ ನೋಡೋದು ಇನ್ನೇನೋ ಅದು ಒಂಥರ ಕ್ಯೂರಿಯಸ್ ಆಗುತ್ತೆ, ಹಿಂದೆ ತಿರುಗಿ ನೋಡುವಂತೆ ಮನಸ್ಸು ಪ್ರಚೋದಿಸುತ್ತೆ. ಆಗ ನಾವು ಆ ಕೆಲಸವನ್ನು ಮಾಡಬಾರ್ದು. ಯಾಕಂದರೆ ನಮ್ಮ ಕಷ್ಟಗಳನ್ನು ನಾವು ಅಲ್ಲಿ ಬಿಟ್ಟು ಬರುವಂಥದ್ದು, ಮತ್ತೆ ಮತ್ತೆ ಅದು ವಾಪಸ್ಸು ನಮ್ಮ ಜೊತೆ ಬರೋದಕ್ಕೆ ಈ ರೀತಿ ನಮ್ಮ ಮನಸ್ಸು ಆ ಕಡೆ ಸೆಳೆತ ಅನ್ನೋದು ಸೆಳೀತಾ ಇರುತ್ತೆ. ಅದನ್ನು ನಾವು ಕಂಟ್ರೋಲ್ ಮಾಡಿದ್ದೇ ವಾಪಸ್ಸು ಬರಬೇಕು. ಬಂದು ನಮ್ಮ ಮನೆಯ ಹೊರಗಡೆನೆ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಮನೆ ಒಳಗಡೆ ಬರಬೇಕು. ಒಂದು ತಪ್ಪು ಮಾಡಿಬಿಡ್ತಾರೆ ಕೆಲವೊಬ್ಬರು. ಯಾರಾದರೂ ನಮಗೆ ದಾರಿನಲ್ಲಿ ಸಿಕ್ಕಿದ್ರೆ ಅವ್ರ ಜೊತೆ ಮಾತಾಡಿಕೊಂಡು ನಿಂತ್ಕೊಂಡು ಬಿಡೋದು, ಆಮೇಲೆ ಬಂದು ಮಾಡ್ಕೊಳ್ಳೋಣ ಅನ್ನೋ ಥರ ಇರ್ತಾರೆ. ಅಂದರೆ ಈ ಪರಿಹಾರ ಮಾಡಿ ವಾಪಸ್ ಬರ್ತಾರಲ್ವ, ಆ ವಾಪಸ್ ಬರುವಾಗ ಯಾರಾದರೂ ಪರಿಚಯಸ್ಥರು ಸಿಕ್ಕಿದ್ರೆ ಅವ್ರ ಜೊತೆ ಮಾತಾಡುವಂಥದ್ದು, ಅಥವಾ ಫೋನ್ ಎತ್ಕೊಂಡು ಹೋಗಿದ್ರೆ ಅವರು ನಾವು ಫೋನಲ್ಲಿ ಮಾತಾಡ್ಕೊಂಡು ಬರುವಂಥದ್ದು, ಈ ಥರ ತಪ್ಪೇನು ಮಾಡೋದಕ್ಕೆ ಹೋಗಬೇಡಿ. ಈ ಪೂರ್ತಿಯಾಗಿ ಇದನ್ನು ಒಂದು ಐದು ಹತ್ತು ನಿಮಿಷದ ಒಳಗಡೆ ಮಾಡ್ಕೊಳ್ಬಹುದಲ್ವ. ಕಂಪ್ಲೀಟಾಗಿ ಮಾಡಿಕೊಳ್ಳುವಾಗ ಯಾವುದೇ ರೀತಿಯಾದಂಥ ಡಿಸ್ಟರ್ಬ್ ಇಲ್ಲದೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈ ಒಂದು ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.